ಗುಡ್ ಮಾರ್ನಿಂಗ್ ಎಲ್ಲರಿಗೂ ಶುಭೋದಯ. ನನ್ನ ಪ್ರೀತಿಯ ಹಿತೈಷಿಗಳಿಗೆ ಶುಭೋದಯವನ್ನು ಹೇಳ್ತಾ ಇಂದಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬೆಳಿಗ್ಗೆ ಒಂಬತ್ತು ಮುಕ್ಕಾಲಾಗಿದೆ. ಏನು ಅಂತ ಕೇಳಿದರೆ, ನಾವು ಪ್ರತಿನಿತ್ಯ ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ಕೊಣ್ಣೂರಿಗೆ ನಮ್ಮ ಅಪ್ಪಾಜಿಯವರು ಶಾಸ್ತ್ರವನ್ನು ಹೇಳೋದಕ್ಕೆ ಹೋಗ್ತಾ ಇದ್ದಾರೆ, ಹೋಗ್ತಾರೆ. ಅವ್ರ ಜೊತೆ ನಾವು ಹೋಗ್ತೀವಿ. ಅಲ್ಲಿ ಎಷ್ಟು ಜನ ಬರ್ತಾರೆ ಅನ್ನೋದನ್ನು ತೋರಿಸ್ತೀನಿ. ಅಂದರೆ ಒಂದು ಆಶ್ರಮದಲ್ಲಿ ಏನು ಶಾಸ್ತ್ರ ಚಿಂತನೆ ನಡೀತದಲ್ಲ, ಅದು ಏನಾಗತ್ತೆ ಅಂತ ಕೇಳಿದರೆ, ಅದು ಒಂದು ಮನೆಯಲ್ಲಿ ಅಂದರೆ ಬಡಿಗೇರ್ ಶಾರದಾ ಮತ್ತು ಲಿಂಗಪ್ಪ ಬಡಿಗೇರ್ ಅನ್ನತಕ್ಕಂಥ ದಂಪತಿಗಳ ಮನೆಯಲ್ಲಿ ಶಾಸ್ತ್ರ ಅನ್ನತಕ್ಕಂಥದ್ದು ನಡೀತದೆ. ಅಲ್ಲಿ ನಮ್ಮ ಅಪ್ಪಾಜಿಯವರು ಹೇಳ್ತಾರೆ. ಇವಾಗ ಹೇಳ್ತಾರೆ, ಹೇಳಿದ ತಕ್ಷಣ ಅಂದರೆ ಒಂದು ತಾಸು ಬೆಳಗ್ಗೆ ಆರೂವರೆಯಿಂದ ಏಳುವರೆ ಮಟ ಒಂದು ತಾಸು ಶಾಸ್ತ್ರವನ್ನು ಚಿಂತನೆ ಮಾಡ್ತಾರೆ. ಆನಂತರ ಮಂಗಲ ಆಗಿ ಮುಕ್ತಾಯ ಆಗಿ ನಮ್ಮ ಆಶ್ರಮಕ್ಕೆ ನಾವು ಬರ್ತೀವಿ. ಎಷ್ಟು ಜನ ಕೂಡ್ತದ, ಎಷ್ಟು ಜನ ಬರ್ತಾರ, ಎಷ್ಟು ಜನ ಹೆಣ್ಮಕ್ಳು ಬರ್ತಾರ, ಎಷ್ಟು ಜನ ಗಂಡ್ಮಕ್ಳು ಬರ್ತಾರ ಅನ್ನೋದನ್ನು ತೋರಿಸ್ಕೊಡ್ತೀನಿ ನಿಮ್ಮೆಲ್ಲರಿಗೂ. ಕೊಣ್ಣೂರು ಗ್ರಾಮಲ್ಲಿ ಯಾರಾದರೂ ಕೊಣ್ಣೂರವರು ಇದ್ದರೆ ಎಲ್ಲಿ ಕೊಣ್ಣೂರು ಅಂತ ಕೇಳ್ಬೋದು. ಗೋಕಾಕ್ ತಾಲೂಕು, ಬೆಳಗಾವಿ ಜಿಲ್ಲಾ, ಕೊಣ್ಣೂರು ಅನ್ನುವಂಥ ಗ್ರಾಮದಲ್ಲಿ ಬಡಗೇರ ಮನೆಯವರ ಮನೆಯೊಳಗೆ ಪ್ರತಿನಿತ್ಯ ಸಿದ್ಧಾರೂಢರ ಶಾಸ್ತ್ರ ಚಿಂತನೆ ನಡೀತದೆ. ಎಲ್ಲರೂ ಕೇಳಿ, ಮಂಗ್ ಮಂಗಲವನ್ನು ಎಲ್ಲರೂ ಕೇಳಿ ಎಷ್ಟು ಚೆನ್ನಾಗಿ ಹಾಡ್ತಾ ಇದ್ದಾರೆ ಅನ್ನೋದನ್ನು ನೋಡ್ಕೊಂಡು ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪೂರ್ತಿಯಾಗಿ ನೋಡಿ, ಅಂದರೆ ನಿಮಗೆ ಗೊತ್ತಾಗತ್ತೆ, ಅರ್ಥ ಆಗತ್ತೆ. ಆ ವಿಡಿಯೋ ಇಷ್ಟ ಆದಮೇಲೆ ನಿಮಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಒಂದು ಸಬ್ಸ್ಕ್ರೈಬ್ ಮಾಡೋದರಿಂದ ನನಗೂ ಕೂಡ ಸಪೋರ್ಟ್ ಆಗುತ್ತೆ. ಒಂದು ರೂಪಾಯಿನೂ ಕೂಡ ನಷ್ಟ ಆಗಲ್ಲ, ಲಾಸ್ ಆಗಲ್ಲ, ಹಾನಿ ಆಗಲ್ಲ. ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೋಡಿ, ಎಲ್ಲರೂ ಕೇಳಿ ಆನಂದಿಸಿ. ಎಲ್ಲರಿಗೂ ಶುಭೋದಯ, ವಂದನೆಗಳು.
ಲಿಂಗ ಜಂಗಮವಾಗಿ ಜಂಗಮ ಜಗವಾಗಿ ಸಂಗರಹಿತ ಪರ ಬ್ರಹ್ಮನಾದವಗೆ, ಸಂಗರಹಿತ ಪರ ಬ್ರಹ್ಮನಾದವಗೆ ಮಂಗಲವೋ ಗುರುದೇವ ನಿಮಗೆ, ಮಂಗಲವೋ ಗುರುದೇವ ನಿಮಗೆ. ಬೋಧ ಬೋಧಕನಾಗಿ ಆದಿ ಅನಾದಿಯಾಗಿ, ಬೋಧ ಬೋಧಕನಾಗಿ ಆದಿ ಅನಾದಿಯಾಗಿ ಸಾಧು ಸಜ್ಜನ ಪ್ರಿಯ ಶ್ರೀ ಶಿವಯೋಗಿಯೇ, ಸಾಧು ಸಜ್ಜನ ಪ್ರಿಯ ಶ್ರೀ ಶಿವಯೋಗಿಯೇ, ಮಂಗಳವೋ ಗುರುದೇವ ನಿಮಗೆ, ಮಂಗಳವೋ ಗುರುದೇವ ನಿಮಗೆ. ಹಿರಿದು ಕಿರಿದು ನೇಗೆ ಅರವೆ ಮರವೇ ನಿನಗೆ, ಹಿರಿದು ಕಿರಿದು ನೇಗೆ ಅರುವೆ ಮರವೇ ನಿನಗೆ, ಮೆರೆಯುವ ಕೊನ್ನೂರ ಕಾಡಸಿದ್ದೇಶ್ವರಿಗೆ, ಮೆರೆಯುವ ಜಗದ್ಗುರು ಕಾಡಸಿದ್ದೇಶ್ವರಿಗೆ, ಮಂಗಳವೋ ಗುರುದೇವ ನಿಮಗೆ, ಮಂಗಳವೋ ಗುರುದೇವ ನಿಮಗೆ, ಮಂಗಳವೋ ಗುರು ದೇವಾ ನಿಮಗೆ, ಮಂಗಳವೋ ಗುರು ದೇವಾ ನಿಮಗೆ, ಮಂಗಳವೋ ಗುರು ದೇವಾ ನಿಮಗೆ, ಮಂಗಳವೋ ಗುರು, ಮಂಗಳವೋ ಗುರು, ಮಂಗಳವೋ ಗುರು ದೇವಾ ನಿಮಗೆ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಳಂ, ಜೈ ನಮಃ.
ಪಾರ್ವತಿ ಪತೇಶ್ವರರ ಮಹಾದೇವ್ ಮಹಾರಾಜ್ ಕಿ ಜೈ.
ಸದ್ಗುರುನಾಥ ಪರಮಾತ್ಮ.